ಬರ್ತೀನಿ ತಡಿ.
ಏನ್ ಹೆಂಗ್ಸ್ರ ಏನ ನೋಡ್ರಿ, ನಮ್ಮನ್ನೇನು ಪೋ ಏನು ಏನು ಪೋ ಬಿಕ್ಸರು ಅಂತ ತಿಳ್ಕೊಂಬಿಟ್ಟವ್ರೆ. ಕೆಂಪಮ್ಮ, ಕೆಂಪಮ್ಮ, ಕೆ- ಓ, ಬಾಗಿಲು ತೆಗೆದ್ಬಿಟ್ಟು ಎಲ್ಲಮ್ಮ ಹೋಗಿದೆ?
ಹೇಳಿಲ್ವಾ ಬಟ್ಟೆ ಒಗಿತಾ ಇದ್ದೆ ಅಂತ?
ಅಲ್ರ ಬಾಗಿಲು ತೆಗೆದ್ಬಿಟ್ಟು ಹಿಂದೆ ನೀನು ಬಟ್ಟೆ ಪಾತ್ರೆ ಬಕ್ಕೊಂಡ್ ಕೂತ್ಕೊಂಡ್ರೆ ಕಳ್ಳರು ಕಾಕ್ರ ಕಾಟ ಏನಾರ ದೇಕೊಂಡು ಹೊಂಟೋದ್ರೆ.
ಹೆಂಗ್ ದೇಕ್ಕೊಂಡು ಹೋಗುತ್ತೆ? ಕಟ್ಟಿರ್ಲಿಲ್ವಾ ನಾಯಿ?
ಆ ಕೊರೋನಾ ಈ ನಿಮ್ಮ ಮುನಿಯಾಳ್ರು ಮಾಡವನೆ.
ಏಯ್! ಯಾವನ ಮನೆ ಆಳ? ಯಾವನ್ಲೇ ಮನೆ ಆಳ? ನನ್ನನ್ನೇ ಮನೆ ನಿನಗೆ ಹೆಂಗ?
ಅಮ್ಮ, ನಾನ್ ಮುನಿ ಅಲ್ಲ ಕಣಮ್ಮ, ಈ ಅಮ್ಮನಿಗೆ ಮುನಿಯಾಳ್ರು ಅಂದ್ರೆ ಯಪ್ಪ ಇದೇನು ಈ ಅಮ್ಮ
ಏನದು ಮತ್ತೆ ಹೇಳ್ತಾ ಇದೀಯ ಮನೆ ಆಳ ಅಂತ?
ಥೋ ತೋ ತೋ ಇಲ್ಲ, ಈ ಅಮ್ಮನ ನಿನಗೆ ದುಡ್ಡು ಕೊಡ್ತೀನಲ್ಲ ಅದಕ್ಕೆ ಗುರುತಿಗೆ ಒತ್ತೋದು ಹೆಬ್ಬೆಟ್ಟು.
ಅಯ್ಯೋ ಒತ್ತದ?
ಹಾ.
ಮೊದ್ಲೇ ಹೇಳಕ್ಕಿಲ್ವಾ ತಪ್ಪಲು?
ಆ?
ನಾನು ಚೆನ್ನಾಗಿ ಒತ್ತುತ್ತೀನಿ.
ನೀನ್ ನೋಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿ ಒತ್ತುತ್ತೀಯ. ಹೊಡಿಲೆ ಕೈಯ.
ಏ ಇದೇನಿದ್ ನನ್ ಕೈ ಇಟ್ಕೊಂಡು ಹಂಗೆ ಎಳಿತೀಯ?
ಮೋ, ನಾವು ಕೈಯ ಹಿಡ್ಕೋಬೇಕು ಅಂತ ಹಿಡ್ಕೊಳ್ಳಲ್ಲಮ್ಮ, ಸರ್ಕಾರದವರು ನಮ್ಗೆ ಆದೇಶ ಮಾಡವ್ರೆ ಹಿಡಿದು ಯಾರು ಕೊತ್ತಿಸ್ಕೊಳ್ಳಿ ಅಂತ.
ಹ್ಮ್ ಹಂಗ?
ಹಾ.
ಯಾವ ಕೈ?
ಎಡಗೈ ಹೆಬ್ಬೆಟ್ಟಿನ.
ಅಲ್ಲ, ನೀನ್ ಏನ್ ಹೇಳ್ದೆ? ನನ್ನ ಗಂಡ ಐನೂರು ರೂಪಾಯಿ ಕಳ್ಸವ್ರೆ ಅಂತ ತಾನೆ?
ಹೌದು.
ಐನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಒಂದೇ ಒಂದ್ ನೋಟ್ ಕೊಟ್ಟಿದ್ಯಲ್ಲ, ಅದ್ ಹೆಂಗೆ?
ಹ.
ನಾನು ಹಳ್ಳಿ ಹೆಂಗ್ ಅಂದ್ಬಿಟ್ಟು ನನ್ನ ಯಾಮರ್ಸ್ತೀಯ? ಐನೂರು ಅಂದ್ರೆ ಐದು ನೋಟ್ ಇರ್ಬೇಕು, ಒಂದೇ ಒಂದ್ ನೋಟ್ ಕೊಟ್ಟಿದ್ಯಾ? ಹೆಂಗಾಯ್ತ್ ನಿನ್ ಮೈಗೆ?
ಯಾಕಮ್ಮ?
ಅಲ್ಲ, ಬಂದ ತಕ್ಷಣ ನೀ ನನ್ಗೇನಂದೆ? ಮನೆ ಆಳ ಅಂದೆ, ಆಮೇಲೆ ಚೈನ್ ಬೇರೆ ಕೇಳ್ದೆ, ಇವಾಗ ನೋಡಿದ್ರೆ ನನ್ನ ಪ್ರೀತಿಯ ಕೆಂಪಿಗೆ ಅಂತಿದೆಯಲ್ಲ, ಎಷ್ಟು ಧೈರ್ಯ.
ಹ್ಮ್. ನೀವು ದೇವರಾಗಿ ಯೋಚಿ, ಬಾಯಿ ಮುಚ್ಚಿ.
ಆಯ್ತು.
ಗೌಡ್ರೆ ಬನ್ನಿ. ಹಂಗಂದ್ರೆ ಟ್ವೆಂಟಿ ಫೈವ್ ಕಿಸ್ಸು ಅಂದ್ರೆ ಏನ್ ಗೊತ್ತಾ?
ಹ್ಮ್.
ಹ್ಞೂ.
ನಾನ್ ಕೊಟ್ಕತ್ತೀನಿ ಹೋಗು.
ಆ! ಗೌಡ್ರೆ ನೀವು ಕೊಡ್ತೀರಾ?
ಹಾ.
ಆಹಾ! ಗೌಡ್ರೆ ನಿಮ್ಮಂತವ್ರು ಇರೋದ್ರಿಂದಲೇ ಮೋಡ ಆಗುತ್ತೆ, ಮಳೆ ಬರಲ್ಲ.
ಬೇಗ ನಾನು ಕಣ್ ಮುಚ್ಕೋತೀನಿ, ಬೇಗ ಕೊಟ್ಬಿಡು.
ಆಯ್ತು.
ಬೇಗ ಕೊಡಿ.
ಏಯ್,
ಅಯ್ಯಯ್ಯಪ್ಪ, ಅಯ್ಯಯ್ಯೋ, ನನ್ನ ಗಂಡ.
ಏನ್ ಮಾಡಕ್ ಹೊರಟಿದ್ದೀರಿ ಗೌಡ್ರ?
ಏ, ಇಲ್ಲ ಇಲ್ಲ, ಮಾತಾಡ್ತಿದ್ದೆ, ಏನೋ ಲೆಟರ್ ಬಂದಿತ್ತು.
ಏನು ಹಿಂಗ ಹೋಗ್ತಾ ಇದ್ದ?
ವಿನಾಯಕ ಮಹಾರಾಜ್ ಖೀ ಬೋಲೋ ಶ್ರೀಕೃಷ್ಣ ಭಗವಾನ್ ಖೀ, ಸೀತಾರಾಮಚಂದ್ರ ಭಗವಾನ್ ಕೀ, ಮಲ್ಲಿಕಾರ್ಜುನ ಸ್ವಾಮಿ ಭಗವಾನ್ ಕೀ, ಬಸವೇಶ್ವರ ಸ್ವಾಮಿ ಭಗವಾನ್ ಕೀ, ಜಗಜ್ಯೋತಿ ಬಸವೇಶ್ವರ ಸ್ವಾಮಿಗೆ ಶೂರ ಧೀರ ವೀರ ಬಲವಂತ.
ಗುಣವಂತ ಹನುಮಂತ, ಜೈ ಹನುಮಾನ್ ಕಿ. ಈ ನಾನು ಪೋಸ್ಟ್ ಮ್ಯಾನ್ ಆಚೆ ಕಡೆ ಕೊಂಟ್ರೆ ದೇವ್ರ ಸ್ಮರಣೆ ಮಾಡ್ಕೊಂಡೇ ಹೊರಡೋದ್ರಿ. ಗಣೇಶನಿಗೆ ಗರ್ಕೆ ಪತ್ರೆ, ಶಿವನಿಗೆ ಬಿಲ್ಪತ್ರೆ, ವಿಷ್ಣುಗೆ ತುಳಸಿ ಪತ್ರೆ, ಮನುಷ್ಯರಿಗೆಲ್ಲ ತಾಪತ್ರೆ. ನೋಡಿ ಏನ್ ಈ ಕೆಂಪಮ್ಮನಿಗೆ ಏನ್ ತಾಪತ್ರೆ ಏನೋ ಏನೋ ಗೊತ್ತಿಲ್ಲ. ಅವಳು ಗಂಡ ಐನೂರು ರೂಪಾಯಿ ಮುನಿಯಾಳ್ರು ಮಾಡೋಳೆ, ಅವ ಅಮ್ಮ ಕದ ತೆಗೆದುಬಿಟ್ಟು ಒಳಗಡೆ ಹೊಂಟೋಗವಳೆ. ಕೆಂಪಮ್ಮ ಕಾಣಿಸ್ತಾ ಇಲ್ವಲ್ಲ. ಕೆಂಪಮ್ಮ ಅಚ್ಚಾ, ಏನ್ ಬೀದಿ ನಾಯಿಗಳ್ರಿ ಇವು. ಪೋಸ್ಟ್ ಮ್ಯಾನ್ ಬಂದ್ರು ಬೊಗಳ್ತವೆ, ರಾಜಕೀಯದವರು ಬಂದ್ರು ಬೊಗಳ್ತವೆ, ಏನೋ ಪೊಲೀಸ್ನವ್ರು ಬಂದ್ರು ಬೊಗಳ್ತವೆ, ಕಳ್ಳರು ಬಂದ್ರು ಮಾತ್ರ ಸುಮ್ಮನೆ ಮನೆಕೋತವೆ.
ಲೇ ಚಕ್ಕಲಪ್ಪ.
ಅಚ್ಚ ಮಾ ಕೆಂಪಮ್ಮ,
ಏ ಯಾವ ಅವನು ಮಾತಿಗೆ ಮುಂಚೆ ಭಿಕ್ಷೆ ಬೇಡಕ್ ಬಂದ್ಬಿಡ್ತಾರ, ಹೋಗ್ರೆ ಮುಂದಕ್ಕೆ.
ಗೌಡ್ರೆ ಗೌಡ್ರೆ ನೀವೆಲ್ಲ ಹೋಗಿ ಕೆಂಪಮ್ಮನ್ ಕರೀತಾ ಇದ್ದೀನಿ.
ಅಯ್ಯ, ಆಯ್ತು ಆಯ್ತು ಆಯ್ತು, ಕರ್ಕೊಳಪ್ಪ.
ಅಲ್ಲ ಕೆಂಪಮ್ಮನ ಅಲ್ಲ ಕೆಂಪಮ್ಮನ್ ಕಂಡ್ರೆ ಗೌಡ್ರು ಬರ್ತಾರಲ್ಲ, ಈ ಕೆಂಪಮ್ಮನಿಗೆ ಗೌಡ್ರಿಗೆ ಅಯ್ಯೋ ಬಿಡು ನಮ್ಗೆ ಯಾಕೆ. ಕೆಂಪಮ್ಮ
ಯಾವ ಮುಂದಕ್ಕೆ ಹೋಗಯ್ಯ, ಭಿಕ್ಷೆ ಬೇಡಕ್ ಬಂದ್ಬಿಡ್ತಾರ ಮಾತಿಗೆ ಮುಂಚೆ, ಹೋಗಯ್ಯ ಮುಂದೆ.
ಮೌ ನಾನು ಬಿಕ್ಸ್ತೋನಲ್ಲಮ್ಮ, ಟಪಾಲು ಪೋಸ್ಟು.
ಓ ತಪಾಲು ನೀನ್ ಬಂದ್ಯಾ?
ಹಾ ಅಯ್ಯ
ತಡಿ ತಡಿ, ಬಟ್ಟೆ ಒಗಿತಾ ಇದ್ದೆ, ಬರ್ತೀನಿ ತಡಿ.
ಏನ್ ಹೆಂಗ್ಸ್ರ ಏನ ನೋಡ್ರಿ, ನಮ್ಮನ್ನೇನು ಪೋ ಏನು ಏನು ಪೋ ಬಿಕ್ಸ್ತರು ಅಂತ ತಿಳ್ಕೊಂಬಿಟ್ಟವ್ರೆ. ಕೆಂಪಮ್ಮ ಕೆಂಪಮ್ಮ ಓ ಬಾಗಿಲು ತೆಗೆದ್ಬಿಟ್ಟು ಎಲ್ಲಮ್ಮ ಹೋಗಿದೆ?
ಹೇಳಿಲ್ವಾ ಬಟ್ಟೆ ಒಗಿತಾ ಇದ್ದೆ ಅಂತ?
ಅಲ್ರ ಬಾಗಿಲು ತೆಗೆದ್ಬಿಟ್ಟು ಹಿಂದೆ ನೀನು ಬಟ್ಟೆ ಪಾತ್ರೆ ಬಕ್ಕೊಂಡ್ ಕೂತ್ಕೊಂಡ್ರೆ ಕಳ್ಳರು ಕಾಕ್ರ ಕಾಟ ಏನಾರ ದೇಕೊಂಡು ಹೊಂಟೋದ್ರೆ
ಹೆಂಗ್ ದೇಕ್ಕೊಂಡು ಹೋಗುತ್ತೆ? ಕಟ್ಟಿರ್ಲಿಲ್ವಾ ನಾಯಿ?
ಆ ಕೊರೋನಾ ಈ ನಿಮ್ಮದ, ಅದಕ್ಕೆ ನೀನು ಬೊಗಳದಂಗೆ ಬೊಗಳ್ತದೆ, ನಾಯಿ ಬೊಗಳದಂಗೆ ಬೊಗಳ್ತದೆ ನಾಯಿ ಅಂದೆ.
ನಮ್ದೆಯ. ಏನೋ ಅಂದೆ? ಹ್ಮ್ ಹ್ಮ್ ಆ
ಕೆಂಪಮ್ಮ, ನಿನ್ನ ಕೆಂಪಮ್ಮ ಕೆಂಪಮ್ಮ ಅಂತ ಹೆಸರು ಕಟ್ಟಿದ್ರಲ್ಲ, ನೀನು ಹೊಸಿ ಕೆಂಪಗಿದ್ದಲ್ಲ ಅದಕ್ಕ.
ಅಯ್ಯೋ ಅದಕ್ಕೆಲ್ಲ ತಪಾಲು, ನಮ್ಮಪ್ಪ ನಮ್ಮಮ್ಮನಿಗೆ ಮೂರು ಜನ ಗಂಡ್ ಮಕ್ಳು.
ಓ ಹಾ ನೀವು ಹಾ
ಹ್ಮ್ ನಮ್ಮಪ್ಪನಿಗೆ ಹೆಣ್ಮಗ ಅಂದ್ರೆ ಭಾರಿ ಪ್ರೀತಿ.
ಆ
ಅದಕ್ಕೆ ನಮ್ಮ ಕುಲದೇವ್ರು ಕೆಂಪಪ್ಪನ ಹತ್ರ ಹರಕೆ ಮಾಡ್ಕೊಂಡ್ರಂತೆ, ನಿಂತರ ಕೆಂಪಗಿರೋ ಹೆಣ್ಮಗು ಹುಟ್ರೆ ನಿನ್ನ ಹೆಸ್ರೇ ಇಡ್ತೀನಿ ಅಂತ.
ಏನಂತಲ್ಲ ಹಾ ಅನ್
ಅದಕ್ಕೆ ನನ್ನ ಕೆಂಪಮ್ಮ ಅಂತ ಇಟ್ಟಿದ್ದು.
ಅಂದ್ರೆ ತಾವು ದೇವರು ವರದಿಂದ ಇಳಿದಿರೋದು ಅನ್ನಿ.
ಹೌದೌದು
ಆಹಾ, ದೇವ್ರಿಗೆ ಪ್ರೀತಿ ಆಗ್ಬೇಕು.
ಹೌದು.
ಕೆಂಪಮ್ಮ, ಇಲ್ಲಿ ನಾನು ಕೆಲಸ ಇಲ್ದಲೇ ಕಥ ಕೇಳಕ್ ಬಂದಿಲ್ಲ ಇಲ್ಲಿ.
ಮತ್ತೆ ಕತೆ ಕೇಳ್ತಾ ಇರೋದು ಯಾರು? ನೀನೇ.
ಅಯ್ಯಯ್ಯಯ್ಯ, ನಾನು ಏನೋ ಹಂಗಂದೆ, ಅದಕ್ಕೆ ಇಷ್ಟುದ್ದನ ಹೇಳ್ತಾರೆ.
ಹಾ
ಅಯ್ಯ, ನಿನ್ ಗಂಡ ನಿನಗೆ ಮುನಿ ಆರ್ಡ್ರ್ ಮಾಡವನೆ.
ಯಾವನ ಮನೆ ಆಳ? ಯಾವನ್ಲೇ ಮನೆ ಆಳ? ನನ್ನನ್ನೇ ಮನೆ ನಿನಗೆ ಹೆಂಗ?
ಅಮ್ಮ ನಾನು ಮುನಿ ಅಲ್ಲ ಕಣಮ್ಮ, ಈ ಅಮ್ಮನಿಗೆ ಮುನಿ ಆಡ್ರ ಅಂದ್ರೆ ಯಪ್ಪ ಇದೇನು ಈ ಅಮ್ಮ ಹಿಂಗ್
ಏನದು ಮತ್ತೆ ಹೇಳ್ತಾ ಇದೀಯ ಮನೆ ಆಳ ಅಂತ?
ಥೋ ತೋ ತೋ ಇಲ್ಲ, ಈ ಅಮ್ಮನಿಗೆ ಸೀದಾ ಹೇಳ್ಬೇಕು, ಹಂಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ನಿನ್ ಗಂಡ ನಿನಗೆ ದುಡ್ಡು ಕಳ್ಸವನೇ ದುಡ್ಡ.
ಹಾ, ನನ್ನ ಗಂಡ ದುಡ್ಡು ಕಳ್ಸವ್ರ ತಪಾಲು ಎಲ್ಲಿ?
ಆ
ಕೊಡು ಕೊಡು ಕೊಡು.
ಅದ್ಯಾಕೊಂದ್ ದೊಡ್ಡ ಗೋಣಿ ಚೀಲ ತಂದು ಬಿಡು, ತುಂಬ ಕಳಿಸ್ಬಿಡ್ತೀನಿ.
ಹಾ, ನನ್ನ ಗಂಡ ಅಷ್ಟೊಂದು ದುಡ್ಡು ಕಳ್ಸವ್ರ?
ಏ ಹಾ
ತಡಿ ಬರ್ತೀನಿ. ಯಾಕೆ?
ಅಲ್ಲಮ್ಮ, ಹಬ್ಬದ ಖರ್ಚಿಗೆ ನೂರು ಐನೂರು ದುಡ್ಡ ಕಳಿಸಿದ್ರೆ ಉಡಿ ತುಂಬಾ ಅಷ್ಟ ಕಳ್ಸವನೆ. ಗೋಣಿ ಚೀಲ ತಗೊಂಬಂದ್ರೆ ಅದಕ್ಕೂ ರೆಡಿ ಅಂತ ಹೋಯ್ತಾ ಇದ್ದಿ.
ಅಲ್ಲ, ನೀನೇ ತಾನೇ ಹೇಳಿದ್ದು ಗೋಣಿ ಚೀಲ ತಗಮ್ಮ ಅಂತ.
ಅಯ್ಯೋ ಏನ್ ಹೆಂಗ್ಸ್ರ ಏನ ಥೋ, ಇಲ್ಲೊಂದ್ ಸೈನ್ ಹಾಕವ ಇಲ್ಲಿ.
ಹಾ, ಕಷ್ಟಪಟ್ಟು ನನ್ನ ಗಂಡನ್ ತಗೋ ಹೇಳಿ ಒಂದೇ ಒಂದ್ ಚೈನ್ ಮಾಡಿಸ್ಕೊಂಡಿದೀನಿ, ನೀನು ಅದು ಕೊಟ್ಬಿಡು ಅಂದ್ರೆ ಕೊಟ್ಬಿಡ್ತಾರೆ ನಿನಗೆ. ಹೋಗಯ್ಯ ಸುಮ್ನೆ.
ಮೋ ಯಾವ ನಮ್ಮ ನಿನ್ ಚೈನ ಕೇಳಿದ್ದು?
ಇವಾಗ ಕೇಳಿಲ್ವಾ ಸೈನ?
ಥೂ ನೆಗದು ಬಿದ್ದೋಗ ಸೈನ್ ಅಂದ್ರೆ ಇದು ಚೈನ್ ಅನ್ನತ್ತಲ್ಲಪ್ಪ. ಆ ಇವಮ್ಮನಿಗೆ ಸೀದಾ ಹೇಳ್ಬೇಕು, ಅಮ್ಮ ನಾನು ನಿನಗೆ ದುಡ್ಡು ಕೊಡ್ತೀನಲ್ಲ ಅದಕ್ಕೆ ಗುರುತಿಗೆ ಒತ್ತೋದು ಹೆಬ್ಬೆಟ್ಟು.
ಅಯ್ಯೋ ಒತ್ತದ ಮೊದ್ಲೇ ಹೇಳಕ್ಕಿಲ್ವಾ ತಪ್ಪಲು?
ಆ ಆ
ನಾನು ಚೆನ್ನಾಗಿ ಒತ್ತುತ್ತೀನಿ.
ನೀನ್ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಒತ್ತುತ್ತೀಯ. ಹೊಡಿಲೆ ಕೈಯ.
ಏ ಇದೇನಿದ್ ನನ್ ಕೈ ಇಟ್ಕೊಂಡು ಹಂಗೆ ಎಳಿತೀಯ?
ಮೋ ನಾವು ಕೈಯ ಹಿಡ್ಕೋಬೇಕು ಅಂತ ಹಿಡ್ಕೊಳ್ಳಲ್ಲಮ್ಮ, ಸರ್ಕಾರದವರು ನಮ್ಗೆ ಆದೇಶ ಮಾಡವ್ರೆ ಹಿಡಿದು ಯಾರು ಕೊತ್ತಿಸ್ಕೊಳ್ಳಿ ಅಂತ.
ಹ್ಮ್, ಹಂಗ ಯಾವ ಕೈ?
ಹಾ ಎಡಗೈ ಹೆಬ್ಬೆಟ್ಟಿನ ಗುರುತು, ಎಡಗೈ ಇದೆಯಲ್ವಾ? ಹಾ ಹಾ ಹಾ. ಅಲ್ಲ ಕಣಮ್ಮ, ಶಾವಿಗೆ ಒತ್ತದಂಗೆ ಒತ್ತುತ್ತೀಯಲ್ಲಮ್ಮ, ನಿಧಾನಕ್ಕೆ ಹಿಂಗ ಅಂದ್ರೆ ಸಾಕು.
ನಾನೇನ್ ಹೇಳ್ದೆ?
ಹಾ ಸುಮಾರಾಗಿ ಒತ್ತಿದ್ರೆ ಸಾಕು.
ಚೆನ್ನಾಗಿ ಒತ್ತುತ್ತೀನಿ ಅಂತ ಹೇಳಿದೀನಿ ತಾನೆ.
ಆ ಸಾಕಣಮ್ಮ.
ಇವ್ರಾ ನೋಡಿ ಯಾರು ಕರೀತಾವ್ರೆ?
ಮಾ ನಿಂತ್ಕೊಳ್ಳ ಮಕ್ಕಳಿಗೆ, ನಮಗೆ ಒರೆಸ್ತಾರೆ ಏನ್ ಹಣೆ ಬರನ್ನ ಏನ ನೋಡವ. ನಿನ್ನ ಗಂಡ ಐನೂರು ರೂಪಾಯಿ ಕಳಿಸಿದಾನೆ, ಇಟ್ಕೋ ಮಡಿಕೋ.
ಅಲ್ಲ, ನೀನ್ ಏನ್ ಹೇಳ್ದೆ? ನನ್ನ ಗಂಡ ಐನೂರು ರೂಪಾಯಿ ಕಳ್ಸವ್ರೆ ಅಂತ ತಾನೆ.
ಹೌದು.
ಐನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಒಂದೇ ಒಂದ್ ನೋಟ್ ಕೊಟ್ಟಿದ್ಯಲ್ಲ, ಅದ್ ಹೆಂಗೆ? ನಾನು ಹಳ್ಳಿ ಹೆಂಗ್ ಅಂದ್ಬಿಟ್ಟು ನನ್ನ ಯಾಮರ್ಸ್ತೀಯ? ಐನೂರು ಅಂದ್ರೆ ಐದು ನೋಟ್ ಇರ್ಬೇಕು, ಒಂದೇ ಒಂದ್ ನೋಟ್ ಕೊಟ್ಟಿದ್ಯಾ?
ಅಮ್ಮ ಇದು ಐನೂರು ರೂಪಾಯಿದು ಒಂದೇ ಲೋಟು ಕಣಮ್ಮ. ಅವನು ಯಾವನ ಹಿಂದೆಗಡೆ ಬಂದನೋ ಐನೂರು ರೂಪಾಯಿ ಏನೋ ನೂರ್ ನೂರು ರೂಪಾಯಿ ಐದು ಕೊಟ್ಟಿರ್ಬೋದು. ಇದು ಐನೂರು ರೂಪಾಯಿ ಇದು ಒಂದೇ. ಬೇಕಾದ್ರೆ ಯಾರನ್ನಾರ ಗಂಡಸರು ಕೇಳು.
ಯಾಕೆ ನೀನ್ ಗಂಡ್ಸಲ್ವಾ?
ನಾನು ಸಾಕ್ಷಿಗೆ ಕೇಳು ಅಂತ ಹೇಳಿದ್ದು.
ಸಾಕ್ಷಿಗ ಕೇಳ್ತೀನಿ ತಡಿ.
ಹಾ ಹಾ ಬೇಗ ಟೈಮ್ ಆಯ್ತು. ಹಾ ಮತ್ತೆ ನಾನು ಹೇಳಲಿಲ್ವಾ? ಬಾ. ಹೌದು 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 ಹೌದು. ಏ ಈ ಕಡೆ ಹೌದು ಅಂದ್ರು.
ಇಲ್ಲ ಅಂದ್ರು, ಇಲ್ಲ ಅಂದ್ರು.
ಮೇಡಮ್ಮ ಬೇಕಾದ್ರೆ ಊರ್ ಗೌಡ್ರು ಬೇಕಾದ್ರೆ ಪಂಚಾಯತಿ ಕರ್ದಿವ್ರಂತೆ.
ಅಲ್ಲೊಂದ್ಸಲ ಕೇಳ್ತೀನಿ, ಅಲ್ಲಿ ಸ್ವಾಮಿಗಳು ಕೂತಾರೆ, ಅವ್ರು ಸುಳ್ಳು ಹೇಳಲ್ಲ, ನಿಜ ಹೇಳ್ತಾರೆ.
ಏನ್ ಹೆಂಗ್ಸೋ ಥೋ ಆಯ್ತು ಬಡಮ್ಮ. ಏ ಹೌದು ಹೌದು ಹೌದು. ಮತ್ತೆ ನಾನ್ ಗೌರ್ಮೆಂಟ್ ಕೆಲಸ ಹೊಂಟೈತದ ಕಣಮ್ಮ ನಂದು.
ಅದೇನೋ ಒಟ್ನಲ್ಲಿ ಸ್ವಾಮೀಜಿ ಅಂದ್ರು ಅದಕ್ಕೆ ನಂಬ್ತಾ ಇದೀನಿ ಅಷ್ಟೇ, ಇಲ್ಲಾಂದ್ರೆ ನೀನ್ ಮಾತ್ ಯಾವ ನಂಬ್ತಾನಲ್ಲಿ?
ಆ ಮತ್ತೆ ಬೇಡ ಬಿಡು.
ಹಾ,
ಇಲ್ಲಿ ನಿನ್ ಗಂಡ ನಿನ್ಗೆ ಕಾಗದ ಕಳಿಸವನೆ.
ಒಂದ್ ನಿಮಿಷ ತಡಿ, ನೋಟ್ ಇಟ್ಕೋಬೇಕೋ ಬೇಡವಾ?
ಅಯ್ ಏನ್ ಹೆಂಗ್ಸ್ರ ಮಾಡಿಕೊಳ್ಳಕ್ ಒಂದ್ ಗಂಟೆ, ಇಟ್ಕೊಳಕ್ ಒಂದ್ ಗಂಟೆ
ಮಡಿಕೊಂಡಿದ್ದೀನಿ, ಕೊಡು.
ಆಯ್ತು. ನಿನ್ ಗಂಡ ಕಾಗದ ಬರ್ದವನೆ, ಕೊಟ್ಟಿದ್ದೀನಿ. See you, bye bye bye, tata.
ತಪಾಲು
ಏನಮ್ಮ ನಿಂದಿನ್ನುವೆ
ತಪಾಲು,
ಹೇಳಮ್ಮ.
ನನ್ನ ಗಂಡ ಏನ್ ಬರ್ದವನು, ಎಲ್ಲಿಂದ ಬರ್ದವನು, ಹೆಂಗ್ ಬರ್ದವನು ಅಂತ ಏನು ಗೊತ್ತಾಗ್ತಾ ಇಲ್ವಲ್ಲ.
ಅದಕ್ಕೆ
ಹೊಸಿ ಓದ್ ಹೇಳ, ಓದ್ ಹೇಳು ಅಂದೆ.
ಹಾ ಅಲ್ಲ, ಏನು ಕಾಫಿ ಕೊಡ್ತೀನಿ, ಟೀ ಕೊಡ್ತೀನಿ, ಓದ್ ಹೇಳು ಅಂತಾರೆ. ಓದ್ ಹೇಳು.
ತಪಾಲು,
ಹಾ
ನಾನು ಯಾರ ತವನ ಹೇಳಕ್ಕಿಲ್ಲ.
ಹಾ
ವಸಿ ಓದೇಳು,
ಅಯ್ಯ, ಏನ್ ಹೆಂಗ್ಸ್ರ ಏನೋ ನುಲಿಯೋದ್ ಕರ್ದ ನಮ್ಮಂತ ಬಿದೋಗ್ಬೇಕು. ಅಯ್ಯ, ಏನು ಕಾಗದ ಓದ್ಬೇಕು ತಾನೆ, ಅಷ್ಟೇಳು, ಬೇರೆ ಕಾಗದ ಓದ್ಬಾರ್ದು ನಾವು.
ಯಾರ ತವನ ಹೇಳಕ್ಕಿಲ್ಲ. ವಸಿ ಓದೇಳು.
ಆಯ್ತು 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 ಆಯ್ತು. ನನ್ನ ಪ್ರೀತಿಯ ಕೆಂಪಿಗೆ.
ಹೆಂಗೈತ್ ನಿನ್ ಮೈಗೆ?
ಯಾಕಮ್ಮ?
ಅಲ್ಲ, ಬಂದ ತಕ್ಷಣ ನೀ ನನ್ಗೇನಂದೆ? ಮನೆ ಆಳ ಅಂದೆ. ಆಮೇಲೆ ಚೈನ್ ಬೇರೆ ಕೇಳ್ದೆ. ಇವಾಗ ನೋಡಿದ್ರೆ ನನ್ನ ಪ್ರೀತಿಯ ಕೆಂಪಿಗೆ ಅಂತಿದೀಯಲ್ಲ, ಎಷ್ಟು ಧೈರ್ಯ ನಿನಗೆ?
ನಾನು ನಿನ್ನ ನನ್ನ ಪ್ರೀತಿಯ ಕೆಂಪಿ ಅಂತ ಕರಿತಾ ಇಲ್ಲ, ಇದ್ರೊಳಗಡೆ ನಿನ್ ಗಂಡ ಹಂಗಂತ ಬರ್ದು ಕಳಿಸವನೆ.
ಮತ್ತೆ ಅಯ್ಯೋ, ನನ್ನ ಗಂಡ ಬರ್ ಕಳ್ಸಿರೋದ?
ಹ್ಮ್ ನೋಡಿ ಈಗ ನುಲಿಯದ.
ಓದ್ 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 ಓದ್.
ಹೇ, ನನ್ನ ಪ್ರೀತಿಯ ಕೆಂಪಿಗೆ.
ಯಾವ ಅದ್ ನನ್ ಗಂಡ ಹೇಳ್ತಾ, ನೀನ್ ಯಾವನ್ ಹೇಳಕ್ಕೆ?
ಅಲ್ಲಿ ಮಾಡಕ್ ಕೆಲ್ಸ ಇಲ್ದಲೆ ಅವನು ಮೂರ್ ಸಲ ಬರ್ದವನೆ, ನನ್ನ ಪ್ರೀತಿ ಕೆಂಪಿಗೆ, ನನ್ನ ಪ್ರೀತಿ ಕೆಂಪಿಗೆ ಅಂತವ.
ಒಂದ್ ಕೆಲ್ಸ ಮಾಡು, ಮ್ಯಾಲಿಂದ ಬಿಟ್ಟು ಕೆಳಗಿಂದ ಓದು.
ಹಾ ಥೋ, ಏನ್ ಹಣೆ ಬರನ್ರಿ ನಮ್ದು. ಅದಕ್ಕೆ ನಾವು ಬೇರೆ ಕಾಗದ ಓದ್ಬಾರ್ದು ಅಂತ ಹೇಳೋದು. ನಾನು ಹಬ್ಬಕ್ಕೆ ಬರಲು ಸಾಧ್ಯವಾಗಲಿಲ್ಲ.
ಯಾಕಂತೆ?
ಅಲ್ಲಿ ನಿಮ್ಮಜ್ಜಿ ನೆಗದು ಬಿದ್ದು ಹೋಗಿದ್ಲಂತೆ. ಇಲ್ಲ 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 ಅಮ್ಮ, ಇಲ್ಲ ಇಲ್ಲ ಇಲ್ಲ, ನಿಮ್ಮಜ್ಜಿ ಚೆನ್ನಾಗವಳಂತೆ. ಓ ಓ ಓ ಓ ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗಿದ್ದ.
ಚೆನ್ನಾಗಲ್ಲ ಮತ್ತೆ ನೆಗದ್ ಬಿದ್ದು ಅಂದು.
ಏನ್ ನೆಗದು ಅಂದ್ರೆ ಅದು ಇದೆಲ್ಲ ನೆಗೆಕ್ ಹೋಗಿ ಕಾಲ್ ಜಾರಿತ್ತಂತೆ.
ಹಾ, ಸರಿ ಸರಿ ಸರಿ.
ಹಾ ಕಣಪ್ಪ, ಬಲಿಕೊಂಡೆ. ಹಾ, ನಾನು ಗೌರಿ ಹಬ್ಬಕ್ಕೆ ಬರುವಾಗ ನಿನಗೆ ಮರೆಯದೆ ಸೀರೆಯನ್ನ ತರುತ್ತೇನೆ.
ತಪಾಲು, ಓದ್ಕಿದ್ದೆ ನನ್ ಗಂಡ ಇದು ಈ ಸೀರೆ ತಂದ್ಕೊಟ್ಟವನೆ.
ಆ
ನನಗೆ ಇದು ಬ್ಯಾಡ, ಇವಾಗ ಕಲರ್ ಕಲರ್ ಅವಲ್ಲ ಅವೆಲ್ಲ ಬ್ಯಾಡ.
ಹಾ ಹಾ
ರೇಷ್ಮೆ ಸೀರೆ ಪ್ಲೈನ್ ಆಗಿರ್ಬೇಕು, ಮೇಲೆ ಜೊರಿ ಬಿರಾಡರ್ ಇರ್ಬೇಕು, ಆಮೇಲೆ ಮಧ್ಯದಲ್ಲಿ ತೂ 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 ಡಿಸೈನ್ ಇರ್ಬೇಕು, ಅಂತ ಸೀರೆ ತಗಮ್ಮ ಅಂತ ಹೇಳು.
ಹಂಗಂತ ಹೇಳೋಣ, ಅದ್ ಹೇಳ್ಬಿಡಣ.
ಆ
ಇಲ್ಲಿ ನಾನು ಫೋನ್ ಮಾಡ್ತಾ ಇದ್ದೀನಿ ನೋಡು.
ಹೋದ್ ಸಲಿ ತಂದಿದ್ದು ಚೆನ್ನಾಗಿಲ್ಲ, ಈ ಸಲಿ ಜರಿ ಇರೋ ತಗಂಬ, ಮದ್ ಮಧ್ಯ ತೂತಿರೋ ತಗಂಬ ಅಂತವ. ಇಲ್ಲಿ ನಾನು ಕಾಗದ ಓದ್ತಾ ಇರೋದು. ಏನ್ ಹೆಂಗ್ಸ್ರೋ ಏನೋ, ನಿಮ್ಗೆ ಒಂದ್ ಅರ್ಥ ಆಗುತ್ತೆ, ಇನ್ನೊಂದು ಅರ್ಥ ಆಗಲ್ಲ. ಥೂ, ನಮ್ಮನೆ ಬರ ಚೆನ್ನಾಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಮುಖ್ಯವಾಗಿ ಬರೆದ್ಬಿಡೋನೆ, ಅದೊಂದು ಓದ್ಬಿಡ್ತೀನಿ. ಈ ಮೂಲಕ ನಾನು ನಿನಗೆ ಪ್ರೀತಿಯಿಂದ ಕಳಿಸಿರುವ ಟ್ವೆಂಟಿ ಫೈವ್ ಕಿಸ್ಸಸ್. ಅದು ಹೆಂಗದೋ ಏನೋ ನನಗೆ ಗೊತ್ತಿಲ್ಲ. ಮಡಿಕೊಳ್ಳುವ ಬರ್ತೀನಿ, see you, tata, bye bye.
ತಪಾಲು,
ಏನ ಮಂದಿ ನಿಂದ್ವೆ?
ಒಂದ್ ನಿಮಿಷ ಸಮಾಧಾನವಾಗಿ ನಿಂತ್ಕೋ.
ನಿಂತಿದ್ದೀನಿ ಹೇಳು.
ನನ್ ಗಂಡ ಕೊಟ್ಟಿದ್ದ ದುಡ್ಡ ನೀನ್ ನನಗ್ ಕೊಟ್ಟೆ, ನನ್ ಗಂಡ ಕೊಟ್ಟಿದ್ದ ಕಾಗ್ದ ನೀನ್ ನನ್ ಕೈ ಕೊಟ್ಟೆ.
ಕೊಟ್ನಲ್ಲ, ಓದ್ ಕೊಟ್ನಲ್ಲ.
ಈಗ ಕೊನೆಯದಾಗಿ ನನ್ನ ಗಂಡ ಒಂಟೆ ಮೇಲಿನ ಪಿಸ್ಸು ಇಟ್ಟಿಕೋ ಅಂತ ಕೊಟ್ನಲ್ಲ, ಅದ್ ನೀನ್ ನನಗ್ ಕೊಟ್ಟೆ ಇಲ್ಲ, ಹಂಗೆ ಒಯ್ತಾ ಇದೀಯಾ?
ಹಾ, ಅಂದ್ರೆ ಈಗ ನಾನು ಕೊನೆಯಲ್ಲಿ ಓದಿದ್ನಲ್ಲ ಟ್ವೆಂಟಿ ಫೈವ್ ಕಿಸ್ ಅಂತ,
ಅದೇ ಒಂಟೆ ಮೇಲಿನ ಪಿಸ್ಸು ಕೊಟ್ಟೋಗು.
ಹ್ಮ್ ಅದ್ ನಾನು
ಹಾ,
ಹೌದು, ಬಾಯಿ ಮುಚ್ಕೊಂಡು ಹೋಗಮ್ಮ. ನನ್ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಕಿತ್ತೋಯ್ತದೆ ಕೊಟ್ರೆ.
ಇವಾಗ ನೀನೇನಾದ್ರೂ ನನ್ ಗಂಡ ಕೊಟ್ಟದನ್ನ ನನಗ್ ಕೊಟ್ಟೆ ಹೋದ್ರೆ ನನ್ ಚಪ್ಲಿ ಕಿತ್ತೋಯ್ತದೆ.
ಅದ್ ನಾನ್ ಕೊಡೋದಲ್ಲ ಕಣಮ್ಮ.
ಯಾರ್ ನಿಮ್ಮ ಅಪ್ಪ ಕೊಡ್ತಾನ?
ಅಯ್ಯೋ ಅಮ್ಮ, ನಿನ್ ದಮ್ಮಯ್ಯ ನೋಡಿ, ಇಲ್ಲಿ ನೋಡು, ಜೋ ಜೋರ ಗಲಾಟೆ ಮಾಡ್ಬೇಡ. ನಾನು ಕೊಡೋದಲ್ಲ, ಕೊಟ್ರೆ ನನ್ನ ಕೆಲಸ ಹೊಂಟೋಯ್ತದೆ, ಮಾನ ಮರ್ಯಾದೆ ಹೊಂಟೋಯ್ತದೆ. ನಾನು ಕೊಡೋದಲ್ಲ, ಸುಮ್ಕೋಗ್ಬಿಡು.
ಯಾಕೆ ಕೊಡಕ್ ಆಗಕ್ಕಿಲ್ಲ? ನನ್ನ ಗಂಡ ಕಳ್ಸಿದ್ದು ನನಗ್ ಬೇಕು. ಸುಮ್ಮನೆ ಮಾತಾಡ್ದೆ ಇಟ್ಬಿಟ್ಟು ಹೋಯ್ತಾ ಇರು ಅಷ್ಟೇ.
ಅದ್ ನಾನ್ ಕೊಡೋದಲ್ಲ, ಬೇಕಾದ್ ಮಾಡ್ಕೋ.
ಯಾವ ನನ್ನ ಗಂಡ ಕೊಟ್ಟಿದ್ದು ಕೊಟ್ಟೋಗಕ್ ನಿನ್ಗೇನಯ್ಯ?
ಆಗಲ್ಲ,
ನಾನ್ ಹೇಳ್ತಾ ಇರೋದು ನನ್ ಗಂಡ ಕೊಟ್ಟಿದ್ದು ಕೊಟ್ಬಿಟ್ಟು ಹೋಗು.
ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ನಾನ್ ಕೆಲಸ ಕಳ್ಕೊಳಕ್ ರೆಡಿ ಇಲ್ಲ.
ಆಯ್ತು ಬಿಡು, ಆಯ್ತು ಬಿಡು. ನಿನ್ನನ್ ಯಾವ ಇಲ್ಲಿಂದ ಕಳ್ಸೋರು?
ಹಾ
ಇಲ್ಲಿಂದ ಏನಾದ್ರೂ ಒಂದು ಹೆಜ್ಜೆ ನೀನ್ ಹಂಗಿಟ್ಟೆ ನಿನ್ ಕಾಲ್ ಕತ್ತರಿಸಾಕ್ಬಿಡ್ತೀನಿ. ತೆಪ್ಪಗ್ ನಿಂತ್ಕೊಂಡ್ರೆ ಸರಿ, ಗೌಡ್ರನ್ನ ಕರ್ಸ್ಬಿಟ್ಟು ನ್ಯಾಯ ಮಾಡಿಸ್ತೀನಿ.
ಹಾ
ಆವಾಗ್ಲೇ ನಿನ್ ದಾರಿಗೆ ಬರೋದು.
ಯಾಕೆ ಗೌಡ್ರ ನಿಮ್ಮ ಮನೆ ತಕ್ಕ ಆಗ್ಯಾಗೆ ಬರ್ತಾ ಇರ್ತಾರಲ್ಲ ಅವ್ರನ್ನ?
ಅವರೇ. ನಾನು ಒಂದೇ ಒಂದ್ ಅವಾಜ್, ಗೌಡ್ರೆ ಅಂದ್ರೆ ಗೌಡ್ರು ಎಲ್ಲೇ ಇರ್ಲಿ, ಯಾವ ಗಲ್ಲಿಯಲ್ಲಿ ಇರ್ಲಿ, ಯಾವ ಬೀದಿಯಲ್ಲಿ ಇರ್ಲಿ, ಹೆಂಗ್ ಕೆಂಪಿ ಅಂತ ಓಡ್ ಬರ್ತಾರೆ ಗೊತ್ತಾ?
ಅಮ್ಮ ಹಾ ಹಾ
ಅಲ್ಲಿವರೆಗೂ ಇಲ್ಲೇ ನಿಂತ್ಕೊ, ಅವರೇ ಬಂದು ಇತ್ಯರ್ಥ ಮಾಡ್ಲಿ.
ಬೇಡ ಕಣಮ್ಮ, ಅಮ್ಮ ಬೇಡ ಕಣಮ್ಮ, ಕೂಗ್ಬೇಡ.
ಗೌಡ್ರೇ,
ಅಮ್ಮ ಅಮ್ಮ ನಾನು ಹೇಳ್ತೀನಿ ಬನ್ನಿ ಇಲ್ಲಿ ಗೌಡ್ರೆ.
ನಾನು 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 ಏ ನಾನು
ಗೌಡ್ರೆ ನಾನು ಹೇಳ್ತೀನಿ ಬನ್ನಿ ಗೌಡ್ರೆ. ಗೌಡ್ರೆ ನಾನು ಹೇಳ್ತೀನಿ ಬನ್ನಿ ಇಲ್ಲಿ. ಗೌಡ್ರೆ ನಾನು ಹೇಳ್ತೀನಿ,
ನೋಡಿ, ಹಲೋ
ಯೋ ಮುಚ್ಕೊಂಡಿರ, ನಾನು ಹೇಳ್ತೀನಿ.
ಗೌಡ್ರೆ ನಾನು ಹೇಳ್ತೀನಿ.
ನಾನು
ಇರೋ ಫಸ್ಟು
ಹಾ
ಲೌಡೀಸು.
ಥೂ, ನೆಗದ್ ಬಿದ್ದೋಗ. ಲೇಡೀಸ್ ಅಲ್ಲ ಗೌಡ್ರೆ, ಅದು ಲೇಡೀಸ್.
ಹಾ ಅದೇ ಏನು ಬಾಯ್ ತಪ್ಪು ಹೇಳ್ದೆ, ಅನುಸರಿಸ್ಕೋಬೇಕು.
ಹಾ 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 ಆಯ್ತು ಗೌಡ್ರೆ. ಗೌಡ್ರೆ ಏನಿಲ್ಲ ಗೌಡ್ರೆ, ನಾನು ಹೇಳ್ತೀನಿ.
ಇಲ್ಲ, ನಾನ್ ನಾನ್ ಹೇಳ್ತೀನಿ, ನೀನ್ ಯಾಕಯ್ಯ ಯಾವಾಗ ನೋಡಿದ್ರು ನಂದೆಲ್ಲಿಡ್ಲಿ ಅಂತ ಮುಂದಕ್ಕೆ ಬಂದ್ಬಿಡ್ತೀಯಲ್ಲ, ಸುಮ್ನತ್ಕೋ.
ಥೂ, ನೆಗದ್ ಬಿದ್ದೋಗ.
ಹಾ ಹೇಳಮ್ಮ.
ಗೌಡ್ರೆ, ನನ್ ಗಂಡ ದುಡ್ಡು ಕಳ್ಸಿದ್ದ,
ಹಾ
ಐನೂರು ರೂಪಾಯಿ ಕಳಿಸಿದ್ದ ಗೌಡ್ರೆ.
ಕೊಟ್ನಮ್ಮ?
ಇಲ್ಲಿ ಮಡಗಿವ್ನಿ, ಇಲ್ಲಿ ಮಡಗಿವ್ನಿ,
ಎಲ್ಲಿ? ಹಾ ಆಯ್ತು. ಆಮೇಲೆ
ಗೌಡ್ರೆ ಕಾಗದ ಬರ್ದಿದ್ದ ಇವಳ ಗಂಡ.
ಕಾಗದ ಬರ್ದಿದ್ನ? ಏನ್ ಏನಂತ?
ಹಾ ಕಾಗದ. ಅಯ್ಯೋ ಅವ್ರ ಕಸುಕ ಬರ್ದಿದ್ದ.
ಹಾ
ಅದ ನಾವು ಬೇರೆಯವ್ರ ಕಾಗದ ಓದಂಗಿಲ್ಲ.
ಹಾ
ಇವ ಅಮ್ಮ ಅದೇನೋ ಪಾಪ ನುಲ್ದು ಬಿಟ್ಲು, ಓದಿ ಹೇಳು ಹಂಗೆ ಹಿಂಗೆ ಅಂತ.
ಹಾ
ಏನೋ ಎಣ್ಣೆ ಸುಂತ ಕಾಗದ ಓದಿ ಕೈ ಕೊಟ್ಟೆ.
ಸರಿ.
ಇನ್ನ ಕೊಡು ಕೊಡಿದ್ರೆ ನಾನೇನ್ ಕೊಡೋಣ
ಕಾಗದ ಇಲ್ಲಿ ಮಡಗಿವ್ನಿ,
ಎಲ್ಲಿ?
ಇಲ್ಲಿ ಮಡಗಿವ್ನಿ, ಇಲ್ಲಿ ಮಡಗಿವ್ನಿ.
ಹಾ ಸರಿ ಸರಿ. ಓದ್ ಹೇಳಿದ್ನಾ?
ಹ್ಞೂ, ಓದ್ ಹೇಳ್ದ.
ಹಾ
ನನ್ನ ಗಂಡ ಕೊಟ್ಟಿದ್ದು ಒಂಟೆ ಮೇಲಿನ ಪಿಸು ಕೊಟ್ಟೋಗು ಅಂದ್ರೆ ಕೊಡಕಿಲ್ಲ ಅಂತ ನೀವಯ್ಯ.
ಮರ್ಯಾದೆ ಕೊಟ್ಬಿಡ್ಲಾದ?
ಗೌಡ್ರೆ? ಅದು ಒನ್ ಟೈಮ್ ಎಲ್ ಪೀಸ್ ಅಲ್ಲ, ಟ್ವೆಂಟಿ ಫೈವ್ ಕಿಸ್ಸು.
ಹಾ ಕೊಡು. ನೀನ್ ಕೊಡ್ದಲ್ಲ ಯಾರು? ನಿಮ್ಮ ಅಪ್ಪನ ಕೊಡ್ತಾನೆ?
ಹಾ, ಅದು ಕೇಳಿ ಕೇಳಿ.
ಹಾ ಕೊಡು.
ಗೌಡ್ರೆ ಟ್ವೆಂಟಿ ಫೈವ್ ಕಿಸ್ಸು ಅಂದ್ರೆ ನೀವ್ ಏನಂತ ತಿಳ್ಕೊಂಡಿದ್ದೀರಾ?
ಹಾ ಲೇ, ನನ್ಗಷ್ಟು ಗೊತ್ತಾಗಲ್ಲ ಅಂತ ಅನ್ಕೊಂಡಿದೀಯಾ?
ಹಾ
ಮರ್ಯಾದೆ ಕೊಟ್ಬಿಡು, ಇಲ್ಲ ಅಂದ್ರೆ ಇಲ್ಲಿ ಇರೋರ್ನೆಲ್ಲ ಕರೆದು ಬಿಡ್ತೀನಿ, ನಿನ್ನ ಮಾನನ ಹರಾಜು ಮಾಡ್ಬಿಡ್ತೀನಿ.
ಗೌಡ್ರೆ ಅಯ್ಯೋ ಟ್ವೆಂಟಿ ಫೈವ್ ಕಿಸ್ಸು ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ ಹೇಳಿ ನೋಡೋಣ.
ಆ
ಟ್ವೆಂಟಿ ಫೈವ್ ಕಿಸ್ ಅಂದ್ರೆ ಏನು?
ಅದೇ
ಯಾವುದು?
ಒಂಟೆ ಮೇಲಿನ ಪಿಸು.
ಒಂಟೆ ಮೇಲೆ ಪಿಸ್ಸು.
ಥೂ, ನೆಗದ್ ಬಿದ್ದೋಗ. ಇದುವೇ ಹೆಬ್ಬೆಟ್ ಕೇಸ್ ಯಾಕಂಡ್ರಿ. ಬನ್ನಿ ಗೌಡ್ರೆ ಇಲ್ಲಿ, ನಾನು ಹೇಳ್ತೀನಿ ಬನ್ನಿ ಇಲ್ಲಿ.
ಆ
ಏ ಕೆಂಪಮ್ಮ ಆ ಕಡೆ ನಿಂತ್ಕೋಸಿ, ಗೌಡ್ರೆ ಮಂದಟ್ ಹಾಗಂಗೆ ಹೇಳ್ತೀನಿ ಹೋಸಿ ನಿಂತ್ಕೋತಾಗೆ. ಬನ್ನಿ ಗೌಡ್ರೆ ಇಲ್ಲಿ, ನೀವು ದೇವರಾಗಿ ಯೋಸಿ ಬಾಯಿ ಮುಚ್ಚಿ.
ಆ ಆಯ್ತು.
ಗೌಡ್ರೆ ಬನ್ನಿ. ಹಂಗಂದ್ರೆ ಟ್ವೆಂಟಿ ಫೈವ್ ಕಿಸ್ಸು ಅಂದ್ರೆ ಏನ್ ಗೊತ್ತಾ?
ಹ್ಮ್
ಹ್ಞೂ
ನಾನ್ ಕೊಟ್ಕತ್ತೀನಿ ಹೋಗು.
ಗೌಡ್ರೆ ನೀವ್ ಕೊಡ್ತೀರಾ?
ಹಾ
ಗೌಡ್ರೆ ನಿಮ್ಮಂತವ್ರು ಇರೋದ್ರಿಂದಲೇ ಮೋಡ ಆಗುತ್ತೆ, ಮಳೆ ಬರಲ್ಲ. ಗೌಡ್ರೆ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಹಾ
ನಾನು ಅಮ್ಮನಿಗೆ ಹೇಳ್ತೀನಿ, ಗೌಡ್ರು ಕೊಟ್ಟಿದ್ದೀನಿ ನಾನು ಟ್ವೆಂಟಿ ಫೈವ್ ಕಿಸ, ನೀನು ಈಸ್ಕೊಳ್ಳವ ಅಂತ ಹೇಳ್ತೀನಿ, ನಾನು ಕಳ್ಸ್ಕೊಂಡ್ಬಿಡ್ತೀನಿ, ನೀವು ಹೆಂಗಾರ ಮಾಡ್ಕೊಳ್ಳಿ.
ಹಾ ಆಯ್ತು ಹೋಗ್.
ಆಯ್ತು ಆಯ್ತು, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಕೆಂಪಮ್ಮ ಬಾರಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ.
ಕೆಂಪಮ್ಮ, ಈಗ ಇತ್ಯರ್ಥ ಆಗೋಯ್ತು ಕಣಮ್ಮ.
ಏನು?
ಏನಿಲ್ಲ, ಗೌಡ್ರು ಬಂದ್ಮೇಲೆ ಇತ್ಯರ್ಥ ಆಯ್ತು.
ಹಾ
ಅದಕ್ಕೆ ಕಣ್ರಿ ಊರಲ್ಲಿ ಗೌಡ್ರು ಇರ್ಬೇಕು ಅನ್ನೋದು. ಏನಿಲ್ಲ, ನಿಮ್ ಯಜಮಾನ್ರು ಕಳಿಸಿದ್ರಲ್ಲ ಟ್ವೆಂಟಿ ಫೈವ್ ಕಿಸ್ಸು, ಅದ ನಾನು ಗೌಡ್ರ ಕೈ ಕೊಟ್ಟಿದ್ದೀನಿ.
ಹಾ ಹಾ ಹಾ
ಗೌಡ್ರು ನೀನು ಕೊಡ್ತಾರಂತೆ. ನೀನು ಒಂದೊಂದಾಗಾರ ಇಸ್ಕೋ, ಇಲ್ಲ ಹೋಲ್ಸೇಲ್ ಆಗಾರ ಇಸ್ಕೋ. ನಾನ್ ಬರೋನೇನವ ಗೌಡ್ರೆ, ಬರೋಣೆ ನಾನು.
ಆಯ್ತಾಯ್ತು,
ಗೌಡ್ರೆ, ನಿಮ್ಗೆ ಹಬ್ಬ ಕೆಚ್ಚಿ ಬಿಸಾಕ್ಬಿಡಿ ಗೌಡ್ರೆ.
ಓ
ಅಮ್ಮ, ಗೌಡ್ರು ಚೆನ್ನಾಗ್ ಕೊಡ್ತಾರೆ, ಇಸ್ಕೊಳ್ಳವ.
ನಾ ಇಸ್ಕೋತೀನಿ. ಮೊದಲು ನೀನ್ ಇಲ್ಲಿಂದ ಹೋಗು.
ಯಾವಾಗಮ್ಮ ಇಸ್ಕೋ, ಯಾರು ಬೇಡ ಅಂತಾರೋ?
ಅಯ್ಯ ನೀನ್ ಹೋಗು, ಯೋ ಹೋಗಯ್ಯ ಹೋಗ
ಬಾ ಈಸ್ಕೊಳ್ಳಮ್ಮ, ಈಸ್ಕೋ. ಗೌಡ್ರೆ ಕೊಡಿ. ಹಾ.
ಹೋಗ ಸುಮ್ನೆ. ಮಾತಾಡ್ತಾನೆ ಮಾತಾಡ್ತಾನೆ ಮಾತಾಡ್ತಾನೆ, ಎಷ್ಟು ಮಾತಾಡ್ತಾನೆ, ಬಾಯಿ ಮುಚ್ಕೊಂಡು ಇರೋದೇ ಇಲ್ಲ ಅಂತಾನೆ.
ಕೆಂಪವ್ವ
ಬಡ ವಡ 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 ಅನ್ಕೊಂಡು.
ಕೆಂಪವ್ವ, ನಿಮ್ಮ ಮನೆಗೆ ಎಷ್ಟು ಬಾಗಿಲಿದೆ?
ಆ ಎರಡು ಬಾಗ್ಲು, ಮುಂದಕ್ಕೊಂದು ಹಿಂದಕ್ಕೊಂದು,
ಮುಂದೆ ಒಂದು, ಹಿಂದೆ ಒಂದು.
ಹಿಂದಕ್ಕೊಂದು.
ಯಾವುದಕ್ಕೂ ಒಂದು ಬಾಗಿಲು ಮುಚ್ಚಿಬಿಡ್ತೀಯ?
ಮುಚ್ಬೇಕಾ? ಹ್ಞೂ ಆಯ್ತು ಬಿಡಿ.
ಯಾಕೆಂದ್ರೆ ನಾಯಿಗೆ ಬಂದ್ಬಿಡೋದು, ಯಾಕೆ ಬೇಕು ಅದು?
ಹ್ಮ್ ಆಯ್ತಾಯ್ತು.
ಹಾ, ಈಗ ಅದೇನು?
ಒನ್ ಟೈಮಲ್ಲಿ ಪಿಸ್ಸ.
ಹಾ, ಕೊಡ್ತೀನಿ.
ಹಾ
ಒಟ್ಟಿಗೆ ಕೊಡ್ಲಾ, ಒಂದೊಂದಾಗಿ ಕೊಡ್ಲಾ?
ಗೌಡ್ರೆ, ಒಂದೊಂದಾಗಿ ಕೊಟ್ರೆ ತಡವಾಯ್ತದೆ, ಒಟ್ಟಿಗೆ ಕೊಟ್ಬಿಡಿ.
ಆಯ್ತು, ಕಣ್ಣು ಮುಚ್ಕೋ.
ಆ ಅಲ್ಲ ಗೌಡ್ರೆ, ನನ್ ಗಂಡ ಕೊಟ್ಟದನ್ನ ನಾನ್ ಈಸ್ಕೊಳಕ್ಕೆ ನಾನ್ ಯಾಕೆ ಕಣ್ಣು ಮುಚ್ಕೋಬೇಕು ಅಂತೀನಿ?
ಹಾ, ಆಗಲ್ಲ ಕಣಮ್ಮ, ನೀನ್ ಕಣ್ಣು ಮುಚ್ಕೊಂಡ್ರೆ ಅದನ್ನ ಕೊಡ್ತೀನಿ.
ಅಲ್ಲ, ಏನಕ್ಕೆ ಕಣ್ಣು ಮುಚ್ಕೋಬೇಕು ಅಂತೀನಿ?
ಕಣ್ಣು ಮುಚ್ಕೋ ಹೇಳ್ತೀನಿ, ಅದಕ್ಕೆ ಯಾಕೆ ಇದು ಮಾಡ್ತೀಯಾ?
ಹಂಗ ಆ,
ಹಾ ಹಾ,
ಕೈ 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 ಕೊಡಿ.
ಕೈ ಕೊಡಿಲಿ.
ನೋಡಿ ಗೌಡ್ರೆ, ನಾನು ನನ್ನ ಗಂಡನ್ ಬಿಟ್ರೆ ಬೇರೆ ಯಾವ ಗಂಡಸಿಗೂ ಕೈ ಕೊಡಕ್ಕಿಲ್ಲ.
ಬಳಗಾರ ಹಿಂಗ್ ಕೈ ಕೊಡಲ್ವಾ?
ಅವನು ನನ್ನ ತಮ್ಮ ಇದ್ದಂಗೆ.
ಬಳಗಾರಯ್ಯ ಡಾಕ್ಟರ್ ಕೈ ಕೊಡಲ್ವಾ?
ಅಯ್ಯೋ, ಅವರು ನಮ್ಮ ಅಣ್ಣ ಇದ್ದಂಗೆ,
ನನಗ್ ಕೈ ಕೊಟ್ರೆ?
ನನ್ನ ತಾತ ಇದ್ದಂಗೆ.
ತಾತ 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 ತಾತ. ಆಯ್ತು, ಏನಾರ ಅನ್ಕೋ.
ಆಯ್ತು, ಬೇಗ ಕೊಟ್ಬಿಡಿ.
ಹಾ
ಬೇಗ ನಾನು ಕಣ್ ಮುಚ್ಕೋತೀನಿ, ಬೇಗ ಕೊಟ್ಬಿಡಿ,
ಆಯ್ತು.
ಬೇಗ ಕೊಡಿ.
ಏಯ್,
ಅಯ್ಯಯ್ಯಪ್ಪ, ಅಯ್ಯಯ್ಯೋ, ನನ್ನ ಗಂಡ.
ಏನ್ ಮಾಡಕ್ ಹೊರಟಿದ್ದೀರಿ ಗೌಡ್ರೆ?
ಇಲ್ಲ ಇಲ್ಲ, ಮಾತಾಡ್ತಿದ್ದೆ, ಏನೋ ಲೆಟ್ರ್ ಬಂದಿತ್ತು.
ಏನು ಹಿಂಗ ಹೋಗ್ತಾ ಇದ್ರ ಹತ್ರ?
ಅಲ್ಲ, ಹತ್ರ ಹೋಗ್ತೀವಿ, ಇಲ್ಲಿ ಹೇಳ್ತಿದ್ದೆ.
ನನ್ಗೆ ಗೊತ್ತಾಯ್ತು ರೀ, ಚಪಾಲಪ್ಪ ಸಿಕ್ಕಿದ್ದ ವಿಚಾರ ಎಲ್ಲ ಹೇಳ್ದ ನನಗೆ.
ಹೌದಾ?
ಊರಿನಲ್ಲಿ ನಿಮ್ಮಂತ ಗೌಡ್ರು ಇಬ್ಬಿ ಬಿದ್ದರೆ ಸಾಕು, ಆ ಊರು ಸರ್ವನಾಶ ಆಗ್ಬಿಡ್ತದೆ. ಹೋಗ್ರಿ, ದೊಡ್ಡವ್ರಂತ ಒಳಗೆ ಬಿಟ್ಕೊಂಡ್ರೆ ಹಿಂಗ್ ಮಾಡ್ತೀರಲ್ಲ, ಹೋಗ್ರಿ ಹೋಗ್ರಿ, ತಿರ್ಗಾ ನೋಡಿ
ಅಲ್ಲ, ಕೊಟ್ಬಿಟ್ಟು ಹೋಗ್ರಿ.
ಏನ್ ಕೊಟ್ಬಿಟ್ಟು ಹೋಗೋದ ಅವಳು?
ಅದೇ ರೀ, ಒನ್ ಟೇಬಲ್ ಏನ್ ಪೀಸ.
ಏ ಏ ಗೌಡ್ರೆ, ಬಾರ ಇಲ್ಲಿ.
ಅಯ್ಯೋ ಗೌಡ್ರೆ, ಕೊಟ್ಬಿಟ್ಟು ಹೋಗ್ರಿ.
ಏನದು ಒಂಟೆ ಮೇಲೆ ಪೀಸು?
ಅದೇ ರೀ ಒಂಟೆ ಮೇಲಿನ ಪೀಸು, ನೀವು ಕಾಗದದಲ್ಲಿ ಕಳ್ಸಿದ್ರಲ್ಲ ಅದು.
ಯಾವ್ದಾದ್ರು ಕಳ್ಸಿದ್ದೆ?
ಕಾಗದದಲ್ಲಿ ಕಳ್ಸಿದ್ರಲ್ಲ ಒಂಟೆ ಮೇಲಿನ ಪೀಸು, ನೋಡಿ ನೀವೇ.
ಏನೇನೋ ಮಾತಾಡ್ತಿಲ್ವ ನೀನು, ಕನ್ನಡನೇ ಸರಿ ಮಾತು.
ರೀ, ನೀವು ಕಾಗದದಲ್ಲಿ ಒಂಟೆ ಮೇಲಿನ ಪೀಸ್ ಕಳ್ಸಿದ್ರಲ್ಲ ಅದು ಗೌ- ಹೌದು ತಪ್ಪಲ್ಲ?
ಏ.
ಗೌಡ ಕೊಟ್ಟ ಗೌಡ ತಗೊಂಡೋಗ್ತವ್ನೆ.
ಒಂಟೆ ಮೇಲೆ ಪೀಸ್ ಅಲ್ಲ ಕಣ ಇದು.
ಮತ್ತೆ?
ಟ್ವೆಂಟಿ ಫೈವ್ ಕಿಸಸ್ ಕಣ.
ಹ್ಞೂ ಅದಯ್ಯ, ತಗೊಂಡೋಗ್ಬಿಟ್ರು ನನಗ್ ಬೇಕು.
ಹೋಗಿಸ್ಕೊಂಬ ಹೋಗು.
ಹಾ.
ಒಟ್ಟಿಗೆ ಐವತ್ತು ಮಾಡ್ಬಿಡ್ತಾರೆ. ಭಾಳ ಬಾರ್ಸ್ಬಿಡ್ತಾರೆ.
ಅಯ್ಯಯ್ಯೋ, ಯಾಕ್ರಿ?
ಏ, ಟ್ವೆಂಟಿ ಫೈವ್ ಕಿಸಸ್ ಏನ್ ತಿಳ್ಕೊಂಡಿದ್ಯಾ?
ಒಂಟೆ ಮೇಲಿನ ಪೀಸು.
ಟ್ವೆಂಟಿ ಫೈವ್ ಕಿಸಸ್ ಇಪ್ಪತ್ತೈದು ಮುತ್ತುಗಳು ಕಣೆ.
ಅಮ್ಮಮ್ಮ, ಇಪ್ಪತ್ತೈದು ಮುತ್ತುಗಳ? ಆದ್ರೆ ಇವಾಗ್ಲೇ ಹೋಗ್ಬಿಟ್ಟು ಗೌಡ್ರ ತವ ಈಸ್ಕೊಂಬಂದ್ಬಿಡ್ತೀನಿ. ಇಲ್ಲಾಂದ್ರೆ ಗೌಡ್ರನ್ನ ಹೆಂಡ್ತಿ ಒಂದೊಂದು ಮುತ್ತುಗಳು ಪೋಣ್ಸಿ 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 ಮುತ್ತಿನ ಸರ ಮಾಡ್ಕೊಂಡು ಹಾಕೊಂಡ್ಬಿಡ್ತಾಳೆ. ನನಗ್ ಬೇಕಾ ಮುತ್ತಿನ ಸರ? ನಾನು ಹೋಗ್ತೀನಿ.
ಏನೋ ಸ್ವಲ್ಪ ವಿದ್ಯೆ ಬಿದ್ದು ಕಲ್ತಿರೋ ನಾನು ನಾನು ಕಟ್ಟಾಕ್ತಾರೆ ಅಂತಂದ್ರೆ ನಿನ್ನ ಹೋಗಿ ಶುದ್ಧ ಹಳ್ಳಿ ಮುಂಡೆ ನಿನ್ನ ಕಟ್ಟಾಕಿದ್ದಾರಲ್ಲೇ. ಏ, ಇಪ್ಪತ್ತೈದು ಮುತ್ತುಗಳು ಏನೇನು ತಿಳ್ಕೊಂಡಿದ್ದಾರೆ?
ಯಾಕ್ರಿ? ಅದೇ ಇಪ್ಪತ್ತೈದು ಮುತ್ತುಗಳು ಅಂತ ಹೇಳಿದ್ರಲ್ಲ, ಮುತ್ತು ಮುತ್ತು.
ಅದು ಹೋಗು ಇಸ್ಕೊಂಬ, ಒಟ್ಟಿಗೆ ಐವತ್ತು ಕೊಡ್ತಾನೆ ನಾನು.
ಹಾ, ಬೇಡಪ್ಪ.
ಇಸ್ಕೊಂಬ ಹೋಗಿ.
ಬೇಡ ಬೇಡ ರೀ. ನಿಮಗ್ ಗೊತ್ತಿಲ್ವೇನ್ರಿ ನಾನು ಓದಕ್ಕೆ ಬರೆಯಕ್ಕೆ ಬರಕಿಲ್ಲ ಅಂತ? ಯಾಕೆ ಕಾಗದದಲ್ಲಿ ಬರ್ ಕಳ್ಸಿದ್ರಿ?
ನಾನು ಹೇಳ್ತಿದ್ದೀನಿ, ಇಲ್ಲಿ ವಯಸ್ಸಿನ ಶಿಕ್ಷಣ ಸ್ಟಾರ್ಟ್ ಆಗ್ತಾ ಇದೆ, ಹೋಗಲ್ಲಿ ಹೋಗಿ ಸೇರ್ಕೊಳ್ಳೆ. ನೋಡಿ, ಹೆಣ್ಣೊಂದು ಕಲಿತಾರೆ ಶಾಲೆಯಿಂದ ತೆರೆದಂತೆ ಅಂತ ಭಿತ್ತಿ ಪತ್ರ ಹಂಚ್ತಿದ್ದಾರೆ. ನಾಳೆ ಶಾಲೆಗೆ ಹೋಗ್ಬೇಕು. ನೆಕ್ಸ್ಟ್ ನಾನು ಲೆಟರ್ ಬರ್ತಿದ್ರೆ ಓದಿ ಹೇಳುವ ಇದು ಮಾಡ್ಬೇಕು ನನಗೆ.
ಆಯ್ತು ಆಯ್ತಾಯ್ತು.
ಬರ್ತೀಯಾ? ಹೋಗ್ತೀಯಾ? ಹಾ, ಹೋಗ್ಯಪ್ಪ.